ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಚೆನ್ನಾಗಿದ್ದೀವಿ. ಜಸ್ಟ್ ಈಗಲೇ ಎದ್ದಿದ್ದೀನಿ ಫ್ರೆಂಡ್ಸ್. ಎದ್ಬಿಟ್ಟು ಒಲೆ ಹಚ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಗುರುವಾರ ಫ್ರೆಂಡ್ಸ್, ನಾವು ಸ್ನಾನ ಮಾಡಲೇಬೇಕು. ಸ್ನಾನ ಮಾಡಿಬಿಟ್ಟು ನಮ್ಮ ಮನೆ ದೇವರಿಗೆ ಹೋಗಿ ಬರ್ತೀವಿ ಫ್ರೆಂಡ್ಸ್. ದೇವಸ್ಥಾನ ಇಲ್ಲೇ ಊರಲ್ಲೇ ಇದೆ. ಡೇ ನಾವು ಗುರುವಾರ ಗುರುವಾರ ತಪ್ಪದೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅದಕ್ಕೆ ಜಲ್ದಿ ಮಾಡ್ತಾರೆ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಬಿಸಿನೀರಲ್ಲೇ ಫ್ರೆಂಡ್ಸ್ ನಾವು ಸ್ನಾನ ಮಾಡೋದು. ಇದು ಹೀಟ್ರ್ ಯೂಸ್ ಮಾಡಲ್ಲ, ಸರಿ ಇರಲ್ಲ ಅಂದ್ಬಿಟ್ಟು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇವಾಗ ನೀರು ತರ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಒಲೆ ಹಚ್ಚಲಿಲ್ಲ, ಅದಕ್ಕೆ ಟಿನ್ನರ್ ಅಂತ ಬರುತ್ತೆ, ಅದು ಹಾಕ್ತಾಯಿದ್ದೀನಿ. ಟಿನ್ನರ್ ಹಾಕಿದ್ದಕ್ಕೆ ಒಲೆ ಹತ್ಕೋತು ಫ್ರೆಂಡ್ಸ್. ಇವಾಗ ಇಟ್ಬಿಟ್ಟು ಗುಂಡಲ್ಲಿ ಇಟ್ಟೆ ಫ್ರೆಂಡ್ಸ್. ಇಟ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಆಮೇಲೆ ಮುಚ್ಚಿ ಬಂದುಬಿಟ್ರೆ ಅದು ಆಗ್ತಾಯಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದು ಕ್ಯಾಪ್ ಥರ ಆಗಿಬಿಟ್ರೆ ಜಲ್ದಿ ಆರಲ್ಲ ಫ್ರೆಂಡ್ಸ್ ನೀರು, ಮತ್ತು ಜಲ್ದಿ ಬಿಸಿನೂ ಜಲ್ದಿ ಆಗುತ್ತೆ. ಅದಕ್ಕೆ ನಾನು ಹಂಗೆ ಮುಚ್ತೀನಿ ಫ್ರೆಂಡ್ಸ್. ಕಾಗೆ ನೋಡಿ ಫ್ರೆಂಡ್ಸ್ ಹೆಂಗೆ ಬರ್ತಾಯಿದೆ ಬೆಳಗ್ಗೆ ಬೆಳಗ್ಗೆ ಆ ಕಡೆಯಿಂದ ಬರ್ತಾಯಿದೆ. ಮತ್ತು ಫ್ರೆಂಡ್ಸ್ ಇವಾಗ ಹೊರಗಡೆ ಕಸ ಗುಡಿಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹೊರಗಡೆ ಕಸ ಗುಡಿಸ್ಕೋತಾ ಇದ್ದೀನಿ. ಡೈಲಿ ಗುಡಿಸ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ಆಯ್ತಂದರೆ ಸಾಯಂಕಾಲ ಆಯ್ತಂದರೆ ಗುಡಿಸ್ತಾನೆ ಇರ್ಬೇಕು. ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ ಫ್ರೆಂಡ್ಸ್, ಸುಮ್ಮನೆ ಏನೇನೋ ಆಟ ಆಡಿ ಎಲ್ಲ ಗಲೀಜು ಮಾಡಿಬಿಡ್ತಾರೆ.
ಅದಾದಮೇಲೆ ಇವಾಗ ಹೊಸ್ತಿಲು ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಕುಂಕುಮ ಹಚ್ತಾಯಿದ್ದೀನಿ ಫ್ರೆಂಡ್ಸ್. ತೊಳೆದ್ಬಿಟ್ಟು ಕ್ಲೀನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಮಾತ್ರ ಕುಂಕುಮ ಕುಂದಿರುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೂ ಭಾಳ ಕೆಲಸ ಐತೆ ಫ್ರೆಂಡ್ಸ್, ಇನ್ನು ಯಾವಾಗ ಮಾಡ್ತೀನೋ ಏನೋ. ಮಕ್ಕಳಂತೂ ಸಿಕ್ಕಾಪಟ್ಟೆ ಸತಾಯಿಸ್ತಾರೆ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಆಯಿತು ಫ್ರೆಂಡ್ಸ್, ಇವಾಗ ಹೊರಗಡೆ ಎಲ್ಲ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಲ ಒರೆಸ್ಬೇಕು ಫ್ರೆಂಡ್ಸ್, ಆಮೇಲೆ ಇನ್ನೊಂದು ಸತಿ ಒರೆಸ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒರೆಸ್ಕೋತಾ ಇದ್ದೀನಿ. ಎಲ್ಲ ಒರೆಸ್ಬಿಟ್ಟು ಇವಾಗ ರಂಗೋಲಿ ಹಾಕ್ತೀನಿ ಫ್ರೆಂಡ್ಸ್. ಸಣ್ಣದೇ ಹಾಕ್ತೀನಿ ಫ್ರೆಂಡ್ಸ್, ಸುಮ್ಮನೆ ದೊಡ್ಡ ದೊಡ್ಡವು ಏನೋ ಹಾಕ್ತೀಯ ಡೈಲಿ ಅಂದ್ಬಿಟ್ಟು ಡೈಲಿ ಸಣ್ಣ ಸಣ್ಣ ಹಾಕ್ಕೊಂಡ್ರೆ ಆಯಿತು.
ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕಿದ್ದೀನಿ ಸಣ್ಣದು. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವಾಗ ಒಳಗಡೆ ಹೋಗ್ತಾಯಿದ್ದೀನಿ, ಇನ್ನೂ ಎದ್ದೇ ಇಲ್ಲ ಅನಿಸುತ್ತೆ ಫ್ರೆಂಡ್ಸ್ ನನ್ನ ಮಕ್ಕಳು. ನೋಡಿ ಫ್ರೆಂಡ್ಸ್, ಕೃಷ್ಣವೇಣಿ ಚಾರ್ವಿ ಎದ್ದಿದ್ದಾಳೆ, ಆದರೆ ಸುಮ್ಮನೆ ಹಂಗೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್, ಆಟ ಆಡ್ತಾ. ನನ್ನ ದೊಡ್ಡ ಮಗನೂ ಎದ್ದಿಲ್ಲ ಫ್ರೆಂಡ್ಸ್. ಅವ್ರು ಎದ್ದೇಳೋ ಅಷ್ಟರಲ್ಲಿ ಟೀಯನ್ನು ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅವ್ರು ಏಳೋ ಅಷ್ಟರಲ್ಲಿ ಟೀಯನ್ನು ಮಾಡಿ ಕುಡಿದ್ಬಿಟ್ರೆ ಆಮೇಲೆ ಅದು. ನಾವು ಹಾಲು ಪೌಡ್ರೆ ಫ್ರೆಂಡ್ಸ್ ಯೂಸ್ ಮಾಡೋದು, ಹಾಲೆಲ್ಲ ಯೂಸ್ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಇದು ನಂದು, ಇದು ನನ್ನ ಪಾಪುಗೆ, ದೊಡ್ಡ ಹುಡುಗನಿಗೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿಯೋಣ. ಇವಳು ನೋಡಿ ಫ್ರೆಂಡ್ಸ್, ನಾನು ಕಾಫಿ ಕುಡಿಯೋದನ್ನು ನೋಡ್ತಿದ್ದಾಳೆ ಫ್ರೆಂಡ್ಸ್. ಏನೇ ತಿಂದರೂ ಕುಡಿದ್ರೂ ಇವಳು ಮುಂದೆ ಅಂತೂ ಸಿಕ್ಕಾಪಟ್ಟೆ ಇದಾಗ್ತಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಿದ್ದಾಳೆ. ಅವಳಿಗೆ ಕೊಡೋ ಮಟ್ಟ ಬಿಡಲ್ಲ ಅವಳು ಮಾತ್ರ, ಅವಳಿಗೆ ಕೊಡಲೇಬೇಕು ಏನೇ ಇರಲಿ. ನೋಡಿ ಫ್ರೆಂಡ್ಸ್, ಪಕ್ಕದಲ್ಲಿರೋರ್ಗು ಹೊಡೆದು ಎಬ್ಬಿಸ್ಬಿಡ್ತಾಳೆ ಫ್ರೆಂಡ್ಸ್. ಹ್ಞೂ ಇವಾಗ ನನ್ನ ಮಗ ಎದ್ದ ಫ್ರೆಂಡ್ಸ್, ಅವನಿಗೂ ಕೊಟ್ಟೆ ಕಾಫಿ ಮತ್ತು ಬ್ರೆಡ್ಡು. ನನಗೆ ಕೊಡಲಿಲ್ಲ ಅಂತ ಇವಳು, ಅದಕ್ಕೆ ಅವಳಿಗೂ ಕೊಟ್ಟೆ ಫ್ರೆಂಡ್ಸ್. ಕೊಟ್ಟರು ನೋಡಿ ಫ್ರೆಂಡ್ಸ್ ಅವನಿಗೆ ಹೆಂಗೆ ಮಾಡ್ತಿದ್ದಾಳೆ. ಆಯಿತು ಫ್ರೆಂಡ್ಸ್, ಇವಾಗ ಎಲ್ಲ ಹಾಸಿಗೆ ಎಲ್ಲ ಎತ್ತು ಎತ್ತಿ ಕ್ಲೀನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನನ್ನೇ ನೋಡ್ತಾಳೆ ಫ್ರೆಂಡ್ಸ್ ತಿಂತ ತಿಂತ. ಆಯಿತು ಫ್ರೆಂಡ್ಸ್, ಇವಾಗ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ಬಿಟ್ಟು ಇವಾಗ ಗ್ಯಾಸ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಇಟ್ಬಿಟ್ರೆ ಕ್ಲೀನಾಗಿರುತ್ತೆ. ಆಮೇಲೆ ಏನಾದರೂ ಕೆಲಸ ಮಾಡ್ಕೋಬೋದು. ಫೈನಲಿ ಗ್ಲಾಸ್ ಕ್ಲೀನ್ ಆಯಿತು ಫ್ರೆಂಡ್ಸ್. ಇವಾಗ ಕಸ ಹೊಡೆಯೋಣ ಅಂತ ಕಿಚನ್ ರೂಮಲ್ಲಿ ಹೋಗ್ದೆ ಕಸ ಹೊಡಿತಾ ಇದ್ದೀನಿ.
ನಮ್ಮ ಮಕ್ಳ ಹತ್ರ ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್, ಮನೆ ಅಂತೂ ಸಾಕು ಸಾಕಾಗೋಗೈತೆ. ಇವಾಗ ಕ್ಲೀನ್ ಮಾಡೋಷ್ಟ್ರಲ್ಲಿ ಇನ್ನೊಂದು ಸ್ವಲ್ಪ ಹತ್ರ ಇನ್ನೂ ಹಂಗೆ ಮಾಡಿರ್ತಾರೆ ಫ್ರೆಂಡ್ಸ್. ಬರೀ ಕ್ಲೀನ್ ಮಾಡೋದೇ ಆಗಲಿಲ್ಲ ನನ್ನ ಕೆಲಸ ಫ್ರೆಂಡ್ಸ್ ಇವ್ರ ಮುಂದೆ. ಇವಳು ನೋಡಿ ಫ್ರೆಂಡ್ಸ್, ಎಲ್ಲ ತಿನ್ಕೊಂಡು ಹೆಂಗೆ ಒಲ್ಲಾಡ್ತಾ ಇದ್ದಾಳೆ ಸುಮ್ಮನೆ. ಇವಾಗ ಬೆಡ್ರೂಮಲ್ಲಿ ಹೊಡಿತಾ ಇದ್ದೀನಿ ಫ್ರೆಂಡ್ಸ್. ಆಯ್ತು ಫ್ರೆಂಡ್ಸ್, ಕಸ ಎಲ್ಲ ಹೊಡೆದಾದ್ಮೇಲೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅನ್ನ ಮಾಡಿಬಿಟ್ಟು ಆಮೇಲೆ ನೋಡಿ ಫ್ರೆಂಡ್ಸ್, ಇನ್ನು ತಿರ್ಗಾ ಊಟ ಮಾಡಿ ನನ್ನ ಮಕ್ಕಳೆಲ್ಲ ಹೆಂಗೆ ಮಾಡಿದ್ದಾಳೆ. ನಮ್ಮ ಕೃಷ್ಣವೇಣಿನೇ ಫ್ರೆಂಡ್ಸ್ ಎಲ್ಲ ಅನ್ನ ಚೆಲ್ಲಿರೋದು. ನೋಡಿ ಫ್ರೆಂಡ್ಸ್ ಹೆಂಗೆ ಚೆಲ್ಲಿದ್ದಾಳೆ ಎಲ್ಲ. ಅದರಲ್ಲಿ ಆಟ ಆಡಿ ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಎಲ್ಲ ಮಾಡೋದು ಮಾಡಿ. ಇವಾಗ ಮಲಗಿಸಿದ್ದೀನಿ ಫ್ರೆಂಡ್ಸ್ ಇವಳಿಗೆ, ಮತ್ತು ಅವಳು ಚಾರ್ವಿಗೆ, ದೊಡ್ಡವಳಿಗೆ ಇದರಲ್ಲಿ ಒಳಗಡೆ ಹಾಕಿದ್ದೀನಿ ಜೋಳಿಯಲ್ಲಿ. ಅವಳಿನ್ನ ಮಲ್ಕೊಂಡಿಲ್ಲ, ಆದರೆ ಆಟ ಆಡ್ತಾ ಅವಳೇ ಮಲ್ಕೋತಾಳೆ ಆಮೇಲೆ. ನೋಡಿ ಫ್ರೆಂಡ್ಸ್, ನಾನು ಯಾವ ಕಡೆ ಹೋದ್ರೂ ಆ ಕಡೆನೇ ತಿರುಗಿ ನೋಡ್ತಾಳೆ. ಆಯಿತು ಫ್ರೆಂಡ್ಸ್, ಇವಾಗ ಮಲಗಿಸ್ಬಿಟ್ಟು ಇವಾಗ ಅಲ್ಲಿ ಚೆಲ್ಲಿರೋದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಕ್ಲೀನ್ ಮಾಡ್ಕೊಂಡು ಇನ್ನು ನೆಲ ಒರೆಸ್ಬೇಕು ಇವಾಗ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟಕ್ಕೊಂದು ಅನ್ನ ಚೆಲ್ಲಿದ್ದಾಳೆ ಫ್ರೆಂಡ್ಸ್, ಏನು ಹುಡುಗಿನೋ ಏನಪ್ಪ. ಆಯಿತು ಫ್ರೆಂಡ್ಸ್, ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಅವೆಲ್ಲ ಎತ್ಬಿಟ್ಟು ಆ ಕಡೆ ಒಂದು ಸೈಡಿಗೆ ಇಟ್ಬಿಡ್ತೀನಿ. ಇಟ್ಬಿಟ್ಟು ಆಮೇಲೆ ನೆಲ ಒರೆಸ್ಬೇಕು ಫ್ರೆಂಡ್ಸ್. ಅದಕ್ಕೆ ಬಕೆಟಲ್ಲೆಲ್ಲ ನೀರು ಹಾಕಿ ಮತ್ತು ಫಿನೈಲ್ ಅವೆಲ್ಲ ಹಾಕಿ ತಗೊಂಬಂದೆ. ತಗೊಂಬಂದು ಇವಾಗ ನೆಲ ಒರೆಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಕಿಚನ್ ರೂಮಲ್ಲಿ ಒರೆಸ್ತೀನಿ. ನೋಡ್ತಾ ಇದ್ದೀನಿ ಫ್ರೆಂಡ್ಸ್, ನೆಲ ಒರೆಸ್ತಾ ಇದ್ದೀನಿ.
ಇವತ್ತು ಗ್ಯಾಸ್ ಬೇರೆ ಖಾಲಿ ಆಯಿತು ಫ್ರೆಂಡ್ಸ್. ಬರೀ ಅನ್ನ ಮಾತ್ರ ಮಾಡಿದ್ದೀನಿ ಗ್ಯಾಸಲ್ಲಿ. ಗ್ಯಾಸ್ ಖಾಲಿ ಆಗೋಗಿದೆ ಇವತ್ತು. ಏನು ಮಾಡಬೇಕೋ ಗೊತ್ತಿಲ್ಲ. ಮನೆಯವರು ಕೆಲಸಕ್ಕೆ ಹೋಗಿದ್ದಾರೆ. ಗ್ಯಾಸ್ ಬೇರೆ ಖಾಲಿಯಾಗಿದೆ ಇವತ್ತೇ. ಗಾಡಿ ಬೇರೆ ಇಲ್ಲ ಫ್ರೆಂಡ್ಸ್. ಗಾಡಿ ಇದ್ದರೆ ಹೆಂಗನ ತರ್ಬೋದಿತ್ತು. ನೋಡ್ತೀನಿ, ಆಮೇಲೆ ಎತ್ಕೊಂಡು ನಾನೇ ತರ್ಬೋದು, ತಂದಿಡ್ತೀನಿ ಫ್ರೆಂಡ್ಸ್. ಅವ್ರು ಎದ್ದು ಬಿಡ್ತಾರೆ ಫ್ರೆಂಡ್ಸ್, ಅದಕ್ಕೆ ನಾನು ಜಲ್ದಿ ಜಲ್ದಿ ಮಾಡಬೇಕು ಫ್ರೆಂಡ್ಸ್ ಕೆಲಸ. ಇಲ್ಲಾಂದರೆ ಇವಾಗಲೇ ಎದ್ದು ಬಿಡ್ತಾಳೆ. ಜಾಸ್ತಿ ನಿದ್ದೆನೇ ಮಾಡಲ್ಲ ಫ್ರೆಂಡ್ಸ್ ನಮ್ಮ ಪಾಪು. ಸಣ್ಣ ಪಾಪು, ದೊಡ್ಡವಳದೇನು ಚಿಂತೆ ಇಲ್ಲ. ಸಣ್ಣ ಪಾಪು ಮಾತ್ರ ಸಿಕ್ಕಾಪಟ್ಟೆ ಸತಾಯಿಸ್ತಾಳೆ ಫ್ರೆಂಡ್ಸ್. ಪೇಂಟಿನ ಆಗಿಲ್ಲ ಫ್ರೆಂಡ್ಸ್ ಮನೆದು. ಹಾಲ್ ಮಾತ್ರ ಸಿಂಗಲ್ ಕೋಟ್ ಲಪ್ಪ ಆಗಿದೆ. ಅವತ್ತು ವಿಡಿಯೋಲಿ ತೋರಿಸಿದ್ದೀನಿ ಲಪ್ಪ ಮಾಡ್ತಿರೋದನ್ನು. ಅವತ್ತೇ ಸಿಂಗಲ್ ಕೋಟ್ ಮಾಡಿದ್ದಾರೆ. ಇನ್ನೊಂದು ಕೋಟ್ ಮಾಡಬೇಕು ಫ್ರೆಂಡ್ಸ್, ಆಮೇಲೆ ಕಲರ್ ಬರುತ್ತೆ ಮೇಲೆ. ಸದ್ಯಕ್ಕೆ ಕೆಲಸ ನಡೀತಾ ಇದೆ ಫ್ರೆಂಡ್ಸ್, ಅದಕ್ಕೆ ಏನೂ ಮಾಡಿಸಿಲ್ಲ. ಆಮೇಲೆ ಮಾಡಿಸ್ತೀವಿ ಫ್ರೆಂಡ್ಸ್ ಸ್ವಲ್ಪ ಕೆಲಸ ಆದಮೇಲೆ. ನೋಡಿ ಫ್ರೆಂಡ್ಸ್, ಫೈನಲಿ ಮನೆ ಎಲ್ಲ ಕ್ಲೀನ್ ಆಯಿತು. ಇವಾಗ ಹೊರಗಡೆ ಫ್ರೆಂಡ್ಸ್, ಇವಾಗ ಹೊರಗಡೆ ಒರೆಸ್ಕೋಬೇಕು ಇವೆಲ್ಲ. ನೋಡಿ ಫ್ರೆಂಡ್ಸ್, ಹೊರಗಡೆನೆಲ್ಲ ಒರೆಸ್ಕೊಂಡೆ, ಕ್ಲೀನ್ ಆಯಿತು. ಆದಮೇಲೆ ಗ್ಯಾಸ್ ಖಾಲಿ ಆಗಿದೆ ಅನ್ನಲ್ಲ ಫ್ರೆಂಡ್ಸ್, ಹೋಗಿ ನಾನೇ ತಗೊಬಂದೆ. ನೋಡಿ ಫ್ರೆಂಡ್ಸ್, ಇನ್ನು ಸೀಲೆ ಓಪನ್ ಮಾಡಿಲ್ಲ, ಇಲ್ಲೇ ಇದೆ, ಹೊರಗಡೆನೇ ಇಟ್ಟಿದ್ದೀನಿ. ಒಳಗಡೆ ತಗೊಂಡು ಹೋಗಬೇಕು, ಆಮೇಲೆ ತಗೊಂಡು ಹೋದರೆ ಆಯ್ತು ಅಂತ ಇಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಹೋಗಿ ತಂದಿದ್ದೀನಿ ಫ್ರೆಂಡ್ಸ್.
ಮತ್ತು ಫ್ರೆಂಡ್ಸ್, ಇವಾಗ ಊಟ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಖಾಲಿ ಆಗಿದ್ದಕ್ಕೆ ರಾತ್ರಿದೇ ಪಲ್ಯ ಮತ್ತು ರೊಟ್ಟಿ, ಜೋಳದ ರೊಟ್ಟಿ ಇತ್ತು. ಸೊ ಅದನ್ನೇ ಟಿಫನ್ ಆಗಿ ಅಂತ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಬಾಯ್ ಬಾಯ್ ಎಲ್ಲರೂ.